ನೀವು ನೋಡಿದ, ಇಲ್ಲಿ ನೋಡಿದ ಗೊತ್ತಿಲ್ಲ ಯಾರು.
ಹಾಯ್ ಫ್ರೆಂಡ್ಸ್, ನಮಸ್ತೆ. TRD Channel ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಾರ್ಕೆಟಿಗೆ ಬಂದಿದ್ದೆ. ಸೊ ನೋಡಿ, ಜೈ ಮಾತಾಜಿ ಮೆಟಲ್ ಮಾರ್ಟ್ ಅಂತ ಹೇಳಿ. ಸೊ ಇಲ್ಲಿ ಬಂದಿದ್ದೆ. ಸೊ ನನಗೆ ಒಂದು ಗಂಟೆ ಪರ್ಚೇಸ್ ಮಾಡಬೇಕಾಗಿತ್ತು, ಹಾಗಾಗಿ ಮತ್ತು ಇನ್ನೊಂದು ಇಡ್ಲಿ ಕುಕ್ಕರ್ ಪರ್ಚೇಸ್ ಮಾಡಬೇಕಾಗಿತ್ತು. ಇಲ್ಲಿ ಬಂದೆ, ಹೋಲ್ಸೇಲ್ ರೇಟು ಅಂತ ಹೇಳಿ. ಸೊ ನೋಡಿ, ಒಂದು ಗಂಟೆ ಇಲ್ಲಿ ತೊಗೊಂಡಿದ್ದೀನಿ.
Pure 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 950 pure item,
ಎಷ್ಟಿದು? ಹಾಂ, 950 ಹೋಲ್ಸೇಲ್ ರೇಟ್ ಅಲ್ವಾ?
pure item.
Pure ಅಂತೆ ಫ್ರೆಂಡ್ಸ್, ಇದು ಕೊಡ್ತಾ ಇದ್ದಾರೆ. ತೊಗೊಂಡಿದ್ದೀನಿ ಒಂದು ಗಂಟೆ. ಹಾಗೆ ಇನ್ನೊಂದು ಒಂದು ದೊಡ್ಡದ ಒಂದು ಇಡ್ಲಿ ಕುಕ್ಕರ್ ನೋಡ್ತಾ ಇದ್ದೀನಿ, ತಗೊಳ್ಳೋಣ ಅಂತ ಹೇಳಿ. ಸೊ ಇದು ದೀಪ ಎಲ್ಲ ಎಷ್ಟಾಗತ್ತೆ ಇದು?
ದೀಪ ಬಂದು 850 ರೂಪಾಯಿ ಕೆಜಿ, 850 ಕಿಲೋ.
ಇದು ಚೆನ್ನಾಗಿದೆ. ಇದು ಎಷ್ಟಿದೆ? ಹೌದಾ?
ಪ್ಯೂರ್ ಕಬ್ಬಣ, 100% pure.
ಹಾಂ, ಓಕೆ. ಹಾಂ,
850 per KG,
ಏನು ರೇಟ್ ಹೇಳಿದ್ರಿ?
850 per KG.
Okay. ನೋಡಿ, ದೀಪ ಚೆನ್ನಾಗಿದೆ. ಫಂಕ್ಷನ್ ಟೈಮಲ್ಲೆಲ್ಲ ಇಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ದೀಪಗಳು. ಖುಷಿ ಆಗುತ್ತೆ ಒಂಥರ ಇಟ್ಟರೆ ಲುಕ್ಕು. ನೋಡಿ, ಚೆನ್ನಾಗಿದೆ ದೀಪ, ದೊಡ್ಡ ದೀಪ. ಸೊ ಇನ್ನೂ ವೆರೈಟಿ ವೆರೈಟಿ ದೀಪಗಳೆಲ್ಲ ಇದೆ ನೋಡಿ,
ಇಲ್ಲ, ಲೋಕಲ್ ಬೇಕಾ? ಲೋಕಲ್ ಇದೆ.
ಎಷ್ಟು ವೆರೈಟಿಗಳು ಇದೆ. ಸೊ ಅಲ್ಲಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ ನೋಡಿ, ತಾಮ್ರದ ತಂಬಿಗೆಗಳು, ಪೂಜೆಗೆಲ್ಲ ಏನು ಬೇಕು ಅದು. ಜಾಗ್ಟೆ ಕೂಡ ಇದೆ ನೋಡಿ, ಜಾಗ್ಟೆ ಇದೆ, ಎಲ್ಲ ಟೋಟಲ್ ಏನು ಬೇಕೆಲ್ಲ ಮನೆಗೆ, ಹೋಟೆಲಿಗೆ, ದೇವಸ್ಥಾನಕ್ಕೆ.
ಟೋಟಲ್ ಐಟಮ್ ಸಿಗುತ್ತೆ. ದೇವಸ್ಥಾನಕ್ಕೆ, ಹೋಟೆಲ್ಗೆ, ಮಸ್ತ್ಗೆ.
ನೋಡಿ
ಸೆಟ್ ಇಲ್ಲ, ಒಳಗಡೆ ಇದೆ.
ಇಲ್ಲಿ ನೋಡಿ, ಇದು ಫ್ರೆಂಡ್ಸ್ ಎಲ್ಲ ತಪ್ಲಿಗಳು ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕ್ಕೆ ಖುಷಿ ಆಗತ್ತೆ. ಸೊ ಈಗ ಮನೆಗೆ ಈ ಥರದ್ದೆಲ್ಲ ಬಿಂದಿಗೆಗಳು ಇಡೋದು ಒಂಥರ ಲುಕ್ ಅನ್ಸುತ್ತೆ ಮನೆಗಳಲ್ಲಿ. ಸೊ ಒಂದೊಂದು ಇರಬೇಕು ಈ ಥರದ್ದು. ತಗೊಳಕ್ಕೆ ಸಾಧ್ಯವಾದರೆ ಈ ಥರದ್ದು ಪಾತ್ರೆಗಳನ್ನು ತಗೊಂಡು ಮನೇಲಿ ಇಟ್ಕೊಂಡ್ರೆ, ಬಳಸ್ತಾ ಇದ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೇದು, ನೋಡೋಕ್ಕೂ ಚೆನ್ನಾಗಿರತ್ತೆ.
ಅದು ರೆಡಿ ಮಾಡು. ಏ ಬ್ಯಾಗ್.
ನನಗಂತೂ ಈ ದೀಪಗಳು ನೋಡಿ ತುಂಬ ಖುಷಿ ಆಯಿತು. ಬಟ್ ದೀಪ ಬೇಕು, ಇವಾಗ ತಗೊಳ್ಳಲ್ಲ. ಸೊ ಇವಾಗ ಕುಕ್ಕರ್ ತಗೊಳ್ಳೋಣ ಅಂತ ಬಂದಿದ್ದೀನಿ ನಾನು, ಇಡ್ಲಿ ಕುಕ್ಕರು. ಸೊ ನೋಡಿ, ತೂಕ ಲೆಕ್ಕನ 600 ರೂಪಾಯಿ ಕೆಜಿ, 600 ರೂಪಾಯಿ ಕೆಜಿ ಅಂತೆ ಫ್ರೆಂಡ್ಸ್.
600 ರೂಪಾಯಿ ಕೆಜಿ.
ಇದು ಎಷ್ಟು ಪ್ಲೇಟ್ ಇದೆ ಅಂದರೆ ಒಂದು ಸಲಕ್ಕೆ 25 ಇಡ್ಲಿ ಆಗತ್ತೆ ಇದರಲ್ಲಿ.
25. 25.
ಸೊ ಈ ಥರದ್ದು ಒಂದು ಕುಕ್ಕರ್ ಇಟ್ಕೊಂಡ್ರೆ ಮನೆಗೆ ನೆಂಟರು ಬಂದಾಗ, ಜಾಸ್ತಿ ಜನ ಇದ್ದಾಗ ಇದನ್ನು ಬಳಸ್ಬೋದು. 2 ಸರಿ ಬೇಯಿಸಿದ್ರೆ ಎಲ್ಲರೂ ಮನೆಯವರೆಲ್ಲ ಕುತ್ಕೊಂಡು ತಿನ್ಬೋದು. ಈ ಸಣ್ಣ ಕುಕ್ಕರ್ ಇಟ್ಕೊಂಡ್ರೆ ಏನಾಗುತ್ತೆ, 2 ಸರಿ 3 ಸರಿ ಬೇಯಿಸ್ಬೇಕಾಗತ್ತೆ. ಈ ಥರದ್ದು ಇಟ್ಕೊಂಡ್ರೆ 2 ಸರಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಏನಾದರೂ ವಸ್ತುಗಳನ್ನು ತಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ತಗೊಂಡ್ರೆ ಮುಂದೆಲ್ಲ ಉಪಯೋಗಕ್ಕೆ ಬರುತ್ತೆ. ನೋಡಿ, ಚೆನ್ನಾಗಿದೆ ಕುಕ್ಕರ್, ನಂಗಂತೂ ತುಂಬ ಇಷ್ಟ ಆಯಿತು.
ಒಬ್ಬರ ಕಡೆ ಕೊಡೋಕೆ.
ಎಷ್ಟಾಗತ್ತೆ ಇದು ಈಗ?
1140.
ಹಾಂ, 1140 ಅಂತೆ ಫ್ರೆಂಡ್ಸ್ ಇದು ಕುಕ್ಕರು.
ಇನ್ನು ಒಳಗಡೆ ಬೇಕಾ ಹೋಗಿ.
ಇನ್ನ ಇದೆ ಅಂತ ಏನಿದೆ ತೋರಿಸ್ತೀನಿ. ತುಂಬ ಐಟಮ್ಸ್ ಇದೆ, ಏನು ಬೇಕೆಲ್ಲ ಇದೆ. ಇಂಥದ್ದಿಲ್ಲ ಅನ್ನೋ ಹಾಗಿಲ್ಲ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಇಲ್ಲಿ ಸಿಗತ್ತೆ. ಯಾವ ರೋಡ್ ಇದು?
Sunday Bazaar road.
Sunday Bazaar road. ಹಾಂ, ಸಂಡೇ ಬಜಾರ್ ರೋಡಲ್ಲಿ.
Metro opposite.
ಹಾಂ, ಮೆಟ್ರೋ ಆಪೋಸಿಟ್ಟು. ಓಕೆ. ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲ ಇದೆ ಫ್ರೆಂಡ್ಸ್. ಒಂದೊಂದೇ ಒಂದೊಂದು ಅಂಗಡಿಗೆ ಹೋಗಬೇಕು ಅಂತ ಏನಿಲ್ಲ. ಒಂದು ಕಡೆ ನೀವು ಇಲ್ಲಿ ಈ ಅಂಗಡಿಗೆ ಬಂದ್ರಿ ಅಂದರೆ ಪ್ರತಿಯೊಂದು ಪ್ರತಿಯೊಂದು ಐಟಮ್ ಸಣ್ಣದ್ರಿಂದ ಹಿಡಿದು ದೊಡ್ಡದ್ರಿಂದ ಎಲ್ಲ ಪ್ರತಿಯೊಂದು ಐಟಮು ಸಿಗತ್ತೆ ಹೋಟೆಲ್ಗಳಿಗೆ.
ಬಿಂದಿಗೆ ಮಹಾಲಕ್ಷ್ಮಿ.
ನೋಡಿ ಬಿಂದಿಗೆ ನೋಡಿ ಫ್ರೆಂಡ್ಸ್ ಹೇಗಿದೆ, ಸಖತ್ತಾಗಿದೆ.
ಇದು ಶಂಭು ಬೇಕಾ? ಶಂಭು ಪೂಜೆಗೆ
ವಾವ್, ನೋಡಿ ತಾಮ್ರದ್ದು.
ಇದು ಶಂಭು. ಅದು ರಾಗಿ ಮುದ್ದೆ ಮೇಡಮ್, ಇದು ರಾಗಿ ಮುದ್ದೆ,
ಇದು ಹಿತ್ತಾಳೆ, ಹಿತ್ತಾಳೆ ಕೊಡ. ನೋಡಿ ಈಗೆಲ್ಲ ಫ್ಯಾಷನ್ ಫ್ರೆಂಡ್ಸ್, ತಾಮ್ರದ್ದು ಹಿತ್ತಾಳೆದು ದಿನಬಳಕೆಗೆ ಇಟ್ಕೊಳ್ಳೋದು ಫ್ಯಾಷನ್ ಆಗಿದೆ.
ಇದು ರಾಗಿ ಮುದ್ದೆ, ಇದು ಸಗಣಿ, ಅದು ಹೊರಗೆ ಮಾಡೋದು.
ಇದು ನೋಡಿ ಹೊತ್ತು ಶಾವಿಗೆ, ಇದು ಹೊತ್ತು ಶಾವಿಗೆ ಮಾಡೋದು.
ಹಾಂ,
ಇದು ಎಷ್ಟಾಗತ್ತೆ ಇದು? 1500, 1200, 1200 ಅಂತೆ ಫ್ರೆಂಡ್ಸ್ ಇದು ಹೊತ್ತು ಶಾವಿಗೆದು.
ಆರು ಕಡೆ ಬರ್ತದೆ.
ಚೆನ್ನಾಗಿದೆ. ಹೌದಾ?
ಅದು ಕುಕ್ಕರ್, ಇಡ್ಲಿ ಕುಕ್ಕರ್ ಸ್ಟೀಲ್ದು.
ಹಾಂ, ಇಡ್ಲಿ ಕುಕ್ಕರು. ಓಕೆ.
ಅದು ಜಗ್ಗು,
ಜಗ್ಗು. ಓಕೆ, ಜಗ್ಗು.
ಇದು ಟೀ ಕಪ್, ಇದರಲ್ಲಿದೆ,
ಹಾಂ ಹಾಂ. ಓ, ಕಾಫಿ ಕುಡಿಯೋಕ್ಕೆ ಗ್ಲಾಸು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕಾಫಿ ಕುಡಿಯೋಕ್ಕೆ ಗ್ಲಾಸು ಇದು.
ಇದರಲ್ಲಿದೆ
ಹಿತ್ತಾಳೆದು.
ಹೋಟೆಲ್ದು.
ಹಿತ್ತಾಳೆದು ನೋಡಿ. ಇದೆಲ್ಲ ನೋಡಿ, ಇದು ಬಟ್ಲು, ಸಣ್ಣ ಪಾತ್ರೆ ಫ್ರೆಂಡ್ಸ್, ಹಿತ್ತಾಳೆದು ಪಾತ್ರೆ. ಭಾಳ ಕ್ಯೂಟಾಗಿದೆ ಫ್ರೆಂಡ್ಸ್ ಇದು, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ನಾನಿವತ್ತು ನೋಡಿ ಇಲ್ಲಿ ಸೌಟುಗಳೆಲ್ಲ ಇದೆ.
ಇದು ಗ್ಲಾಸ್, ಇದು ಸಕ್ಕರೆ ಹಾಕೋದು ಡಬ್ಬ, ಇಷ್ಟೇ ಡಬ್ಬ ಅದು.
ಹಾಂ, ಡಬ್ಬ ಅಲ್ವಾ?
ಇದು ನಾನು ಒಂದು ಗಿರಾಕಿ ತಗೊಂಡು UP piece.
ಹಾಂ, ಎಷ್ಟಾಗತ್ತೆ ಇದು?
ಅದು ಎಲ್ಲ MRP ಮೇಲೆ ಡಿಸ್ಕೌಂಟ್. ಅದು 1 ಲೀಟರ್ ಒಂದು ಹಾಫು, ಅದು ಪಾವ್.
ಅದೇ ಅದೇ ಹೌದು. ಹಾಂ, ಇರಿ ಇರಿ, ನಂಗೆ ಬೇಕು.
ಅದು ಕೆಳಗೆ ಹೋಗಿದೆ, ಅದು ಕೆಳಗೆ ಹೋಗಿದೆ, ಏನಾಗಲ್ಲ, ಅಲ್ಲ ಗ್ಯಾರಂಟಿ.
ಹಾಂ ಹೌದು, ಏನೂ ಆಗಲ್ಲ. ಓಕೆ. ಹಾಂ, ಓ ಡಬ್ಬ ಇದು ಚೆನ್ನಾಗಿರತ್ತೆ ಅಲ್ವಾ?
ಎಲ್ಲ ಕಾಣಿಸ್ತದೆ ಒಳಗೆ.
ಹೌದು, ಕಾಣಿಸುತ್ತೆ ಏನು ಹಾಕಿದ್ರು.
ನಮ್ಮ ಮನೆಗೆಲ್ಲ ಇದೇ ಇರೋದು ಫುಲ್ಲು ದೊಡ್ಡದು.
ಎಷ್ಟಿದು ಒಂದು ಡಬ್ಬ ಎಷ್ಟಾಗತ್ತಿದು?
MRP ಮೇಲೆ ಡಿಸ್ಕೌಂಟ್.
ರೇಟ್ ಹೇಳಿ, ನಾನು ಯೂಟ್ಯೂಬಿಗೆ ಹಾಕ್ತಾ ಇದ್ದೀನಲ್ವಾ.
ಓ ಬಾಯ್ ಬಾಯ್, ಓ ಬಾಯ್ ಬಾಯ್.
ಇದು ಒಂದು ಪೀಸ್ ಎಷ್ಟಿದು? MRP ನೋಡಿ ಎಷ್ಟಿದೆ ಹೇಳಿ, ನಾನು ಬೇರೆದು ನೋಡ್ತಾ ಇರ್ತೀನಿ. ಎಷ್ಟಿದೆ? ಕಾಣಿಸ್ತಾ ಇಲ್ಲ, ಕಾಣಿಸಲ್ಲ, ಗೊತ್ತಾಗ್ತಾ ಇಲ್ಲ.
ಕಾಣಿಸಲ್ಲ, ಕಾಣಿಸಲ್ಲ,
ನೋಡಿ ಒಂಚೂರು ಹೇಳಿ ಇದು ಎಷ್ಟಾಗತ್ತೆ ಅಂತ. ಬೇಕು ನನಗೆ ಡಬ್ಬಗಳಿದು.
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಕಾಣಿಸಲ್ಲ.
ಸೊ ಇಲ್ಲಿ ಒಂದು ಪ್ಯಾನ್ ನೋಡಿದೆ ಫ್ರೆಂಡ್ಸ್, ನೋಡಿ ಇದು ಪ್ಯಾನು ಸಖತ್ತಾಗಿದೆ ಪ್ಯಾನ್. ವಾವ್, ತೆಗಿರಿ ಇದು ಕವರು.
ಅದು 5 ಪೌಂಡ್. ಇದು ಹೆವಿ, ಇದು ಬೇಕಾ ಹೆವಿ ಮನೆಗೆ.
ಇದು ಚೆನ್ನಾಗಿದೆ ಮನೆಗೆ ಬಳಸೋಕ್ಕೆ.
ಇದು ಚೆನ್ನಾಗಿದೆ ಹೆವಿ
ಹಾಂ, ಇದೆಲ್ಲ ಹೋಟೆಲಿಗೆ ಯೂಸ್ ಮಾಡ್ತಾರಾ?
ಮನೆಗೆ.
ಮನೆಗೇನೆ. ಚೆನ್ನಾಗಿದೆ.
ದೋಸೆ, ಪಲಾವು.
ಎಷ್ಟೊಂದು ಡಜನ್?
ಏನಿದು, ಅಲ್ಯೂಮಿನಿಯಮ ಏನು?
ಓ, ISI ಕಂಪನಿದು.
ಕಂಪನಿ.
ಸೌರಭ್ ಕಂಪನಿ ISI.
ಹಾಂ, ಸುರಭಿ.
ಇದು ಇಲ್ಲಿ ಮೆಟ್ರೋ ಮೇಲೆ MRP ಮೇಲೆ ಡಿಸ್ಕೌಂಟ್ ಕೊಡ್ತಾರೆ.
ಹೌದಾ?
20, ನಾನು ಕೊಡೋದು 40.
40. Okay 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 okay, ಚೆನ್ನಾಗಿದೆ. ಗೊತ್ತಾಗ್ಲಿಲ್ಲ ಅಲ್ಲ ಈ ಡಬ್ಬದ್ದು ಎಷ್ಟು ಅಂತ ಹೇಳಿ? ಈ ಡಬ್ಬದ್ದು ಎಷ್ಟು ಅಂತ ಗೊತ್ತಾಗ್ಲಿಲ್ಲ. ಚೆನ್ನಾಗಿದೆ ಅಮ್ಮ ಡಬ್ಬಿ, ತುಂಬ ಚೆನ್ನಾಗಿದೆ. ಏನಾದರೂ ಹಾಕಿಟ್ರೆ ಗೊತ್ತಾಗತ್ತೆ. ಆಮೇಲೆ ತಗೊಳ್ತೀನಿ ಅದನ್ನೇ, ಅದಕ್ಕೆ ಕೇಳಿದೆ ಎಷ್ಟು ಅಂತ. ಎಷ್ಟಿದು ನೋಡಿ? 45% ಎಷ್ಟು? MRP ಗೊತ್ತಾಗ್ಲಿಲ್ಲ ಅದ್ರದ್ದು.
ಅಣ್ಣ, ಇದು 150 ಮಾಡ್ಕೊಡಿ.
112 ರೂಪಾಯಿ ಕಮ್ಮಿ ಇಲ್ಲಮ್ಮ, ಕೊಡಿ. ಇದೆಲ್ಲ ಹೋಲ್ಸೇಲ್ ಕೊಡಲ್ಲ.
ತಗೊಂಡ್ರ ಕುಕ್ಕರ್?
ಪ್ರಸಾದ್.
370, 370 ರೂಪಾಯಿ ಆಗುತ್ತೆ.
370? ಒಂದು 370? ಓಕೆ, ಡಿಸ್ಕೌಂಟ್ ಹೋಗಿನಾ? ಓಕೆ ಓಕೆ ಫ್ರೆಂಡ್ಸ್ ನೋಡಿ.
670 MRP ಇದೆ.
ಹಾಂ, ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಡಬ್ಬಿ ಚೆನ್ನಾಗಿರತ್ತೆ. ಅವರ ಅಂಗಡಿ ಓನರು. ಸೊ ನೀವು ಯಾರಾದರೂ ಬಂದರೆ ನಿಮ್ಮದು ಅಂಗಡಿ ಅಡ್ರೆಸ್ ಹೇಳ್ಬಿಡಿ.
ಇದು Chickpet metro opposite.
Chickpet metro opposite ಇದೆ ಫ್ರೆಂಡ್ಸ್. ಯಾರಾದರೂ ಬಂದರೆ ವಿಸಿಟ್ ಮಾಡಿ, ಬೇಕಾಗಿರೋ ಐಟಮ್ಸ್ಗಳೆಲ್ಲ ಸಿಗುತ್ತೆ. Okay friends, bye bye. Idli cooker ತೊಗೊಳಕ್ ಬಂದಿದ್ದೆ, ತೊಗೊಂಡಿದ್ದಾಯ್ತು. ಒಂದು ಗಂಟೆ ತೊಗೊಳಕ್ ಬಂದಿದ್ದೆ, ತೊಗೊಂಡಿದ್ದಾಯ್ತು. ಸೊ ನೋಡಿ, ಇಲ್ಲಿ ಪ್ರತಿಯೊಂದು ಐಟಮ್ಸ್ಗಳು ಸಿಗುತ್ತೆ. ಇನ್ನೊಂದ್ಸಲ ನೋಡ್ಕೊಂಬಿಡಿ ಲಾಸ್ಟು.
ಹೋಟೆಲ್, ದೇವಸ್ಥಾನ, ಆಶ್ರಮ, ಮನೆದು, ಛತ್ರಮ್ದು ಟೋಟಲ್ ಐಟಮ್, ಮಿಕ್ಸಿ, ಕುಕ್ಕರ್ ಎಲ್ಲ ಕಂಪ್ನಿ ಐಟಮ್. ಲೋಕಲ್ ಐಟಮ್ ಯಾವುದೂ ಇಲ್ಲ.
ಹಾಂ ಫ್ರೆಂಡ್ಸ್, ಲೋಕಲ್ ಐಟಮ್ಸು ಯಾವುದೂ ಇಲ್ವಂತೆ. ಎಲ್ಲ ಒಳ್ಳೆ ಕ್ವಾಲಿಟಿ ಐಟಮ್ಸೇ ಇಲ್ಲಿರೋದು. ಸೊ ಬನ್ನಿ, ರೀಸನೇಬಲ್ ರೇಟ್ ಅಲ್ಲಿ ಕೊಡ್ತಾರೆ. ಅಂದರೆ ರೀಸನೇಬಲ್ ಅಂದರೆ ಇದು ಹೋಲ್ಸೇಲ್ ಅಂಗಡಿನೇ ಇದು. ಸೊ ಹಾಗಾಗಿ ಇಲ್ಲಿ ತಗೊಳ್ಳೋದ್ರಿಂದ ನಮಗೂ ತುಂಬ ಉಪಯುಕ್ತವಾದ ವಸ್ತುಗಳು ಮತ್ತು ಹಾಗೆ ಹೆಲ್ಪ್ ಆಗುತ್ತೆ ಕೂಡ, ಕಡಿಮೆ ರೇಟು. ಸೊ ಯಾರೆಲ್ಲ ವಿಸಿಟ್ ಕೊಡ್ತೀರಾ ಬನ್ನಿ, ವಿಸಿಟ್ ಕೊಡಿ. Okay friends, bye, thank you.
Recording ಮಾಡಿ ಕಳಿಸ್ಬಿಡಿ ನಮಗೆ.
ಹಾಂ, ಕಳಿಸ್ತೀನಿ. ಹಾಂ, ಓಕೆ ಓಕೆ. ಬನ್ನಿ, ಅಂಗಡಿಯವ್ರು ಯಾರಿದ್ದೀರ ಒಂಚೂರು ಈ ಕಡೆ ಬನ್ನಿ, ಕಾಣಿಸೋ ಥರ. ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಹಿಂದೆ ನಿಂತ್ಕೊ.